ರೈತರು ಹೊಲ ಹೊಡೆಯೋದ್ ಬಿಟ್ಕೊಂಡು ಅವ್ರು ಏನ್ ಆಫೀಸ್ನಾಗ ಅಡ್ಡಾಡ್ಕೋತ ಕೂಡ್ಬೇಕನ? ಈ ಅಗ್ರಿಕಲ್ಚರಿಸ್ಟಿಗೆಲ್ಲ ಸಮಸ್ಯೆ ಮಾಡೋದು, ಲೇಬರರ್ಸಿಗೆ ಸಮಸ್ಯೆ ಮಾಡೋದು, ಅದೆಲ್ಲ ಆತು ಅಂದ್ರೆ ನಾವು ಸುಮ್ನೆ ಇರಲ್ಲ, ಆಯ್ತಾ? ದೊಡ್ಡ ಗಾಯ ಮಾಡ್ತೇವೆ. ಮತ್ ನಾವು ಇದು ನಿಮ್ಮ ಎಂಪ್ಲಾಯೀಸಿಗೆ ಹೇಳ್ಬೇಕು, ನಿಮ್ ಡಿಪಾರ್ಟ್ಮೆಂಟಿಗೆ ಹೇಳ್ಬೇಕು.
ಈಗ ಖಾತೆ ಮಾಡೋದ್ರ ಬಗ್ಗೆ.
ಖಾತೆ ಮಾಡ್ಲಿಕ್ಕೆ ಸಮಸ್ಯೆ, ಎಷ್ಟ್ ನಮ್ನಿ ಕೇಸ್ ಬರ್ಲಿಕ್ಕೆ, ಖಾತೆ ಮಾಡ್ಲಿಕ್ಕೆ ಸಮಸ್ಯೆ. ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಯಾಕೆ ಖಾತೆ ಮಾಡಲ್ಲಪ್ಪ ಅವರು?
ಈಗ
ಆರ್ಡರ್ ಆದ್ರೆ ಮತ್ತೆ ಕಂಟೆಂಪ್ಟ್ ಹಾಕೋಬೇಕು.
ಈಗ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮೇಲೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.